ಕೊಡ್ರಿ ಅವತ್ತು ನಿಮ್ಮ ಐಡಿ ಕಾರ್ಡ್ ಕೊಡಿ ನಿಮ್ಮ ಐಡಿ ಕಾರ್ಡ್ ಕೊಡಿ ಗಾಡಿ ಆಫ್ ಮಾಡಿ ನಾವು ಮುಟ್ಟಲ್ಲ ಗಾಡಿ ಆಫ್ ಮಾಡಿ ಗಾಡಿ ಆಫ್ ಮಾಡಿ ಇದು ಕೊಡಿ ಕನೆಕ್ಟ್ ಆಯ್ತಿಯಾ ಒಂದು ವೇಳೆ ನಮಸ್ಕಾರ ನಾನು ಚೆನ್ನಯ್ಯ ಕೆ ಆರ್ ಎಸ್ ಪಕ್ಷದ ಜಿಲ್ಲಾಧ್ಯಕ್ಷ ನೀವಿಲ್ಲಿ ನೋಡ್ತಾ ಇರ್ಬೋದು ಇರು ತುರುವೇಕೆರೆ ತಾಲೂಕಿನ ಇಒ ಕಾರ್ಯನಿರ್ವಾಹಕ ಅಧಿಕಾರಿ ನಾವು ಬಹುತೇಕವಾಗಿ ನೋಡ್ತಾ ಇದ್ದೀನಿ ಈ ಅಧಿಕಾರಿ ಬಂದಾಗ್ಲಿಂದ ಇವರು ವಾತ ಮಾಡ್ತಿರೋದು ಮಾಗಡಿ ಮಾಗಡಿ ಟು ತುರುವೇಕೆರೆ ತುರುವೇಕೆರೆ ಟು ಮಾಗಡಿ ಒಂದು ದಿನಕ್ಕೆ ನಾಲ್ಕು ಟ್ರಿಪ್ಪು ಹೊಡಿತಾರೆ ಗಾಡಿಯಲ್ಲಿ ನಾಲ್ಕು ಟ್ರಿಪ್ಪು ಏನ್ ತಿಳ್ಕೊಂಡಿದ್ದಾರೆ ಇವರು ಸರ್ಕಾರಿ ಸಾರ್ವಜನಿಕ ಒಂದು ಸೊತ್ತನ್ನ ಇವರು ಸ್ವತ್ತು ಅಂತ ತಿಳ್ಕೊಂಡಿದ್ರ ಅಥವಾ ಯಾವ ರೀತಿ ಏನ್ ಮಾಡ್ತಿದ್ರೆ ಗೌರ್ಮೆಂಟ್ ಮಾತಾಡ್ಸ್ತೀನಿ ಜೋರ ಮಾತಾಡಿ ಜೋರ ಮಾತಾಡಬೇಕು ಸರ್ ನಿಮ್ಮ ಹೆಸರೇ ಹೇಳಿ ದೇವರಾಜ ಯಾವಲ್ಲಿಂದ ಮಾಡ್ತಾ ಇದೀರಾ ಸರ್ಕಾರಿ ವಾಹನ ತಾನೆ ನೀವು ಪರ್ಮಿಷನ್ ಇದೆಯಾ ಪರ್ಮಿಷನ್ ಇದೆಯಾ ಕೊಡಿ ಪರ್ಮಿಷನ್ ಲಟ್ಟು ಕೊಡಿ ನಾನು ನೇರವಾಗಿ ಅಧಿಕಾರಿ ಮಾತಾಡ್ತೀನಿ ಅವರ ಪಾಪ ಏನೋ ಮೋಜು ಮಸ್ತಿ ನನ್ನ ವಾಹನ ನನ್ನ ವಾಹನ ನಾನು ಲಕ್ಷಾಂತರ ರೂಪಾಯಿ ಕೊಟ್ಟು ಖರೀದಿ ಮಾಡಿದ್ದೀನಿ ಇದನ್ನ ಯಾರು ಮುಟ್ಟಂಗಿಲ್ಲ ತಟ್ಟಂಗಿಲ್ಲ ಅಡ್ಡ ಹಾಕಂಗೂ ಇಲ್ಲ ಯಾವನ್ನ ಮುಟ್ಟೋದು ನಮ್ಮ ಗಾಡಿ ಅನ್ನೋ ಮಟ್ಟದಲ್ಲಿ ಹೋಗ್ತಾ ಇರೋದು ಈ ಅಧಿಕಾರಿ ಇದು ಸಾರ್ವಜನಿಕರ ಸ್ವತ್ತು ಸಾರ್ವಜನಿಕರು ಕಟ್ಟುವಂತ ಒಂದು ತೆರಿಗೆ ಹಣದಿಂದ ಈ ಸಾರ್ವಜನಿಕರ ಈ ವಾಹನ ರನ್ನಿಂಗ್ ಆಗ್ತಾ ಇದೆ ಆದ್ರೆ ಈ ಅಧಿಕಾರಿ ಎಂತ ಕಡು ಭ್ರಷ್ಟ ಅಧಿಕಾರಿ ಎಷ್ಟು ಕಾನೂನನ್ನ ಎಷ್ಟು ಉಲ್ಲಂಘನೆ ಮಾಡ್ತಿದ್ದಾರೆ ಅನ್ನೋದ ನಾನು ನೇರವಾಗಿ ಅವ್ರ ಜೊತೆ ಮಾತಾಡ್ತೀನಿ ಬನ್ನಿ ಇದು ಕಾರ್ಯನಿರ್ವಾಹಕ ಅಧಿಕಾರಿ ವಾಹನ ಎಂದೇನಿದ್ರೆ ಈ ಅಧಿಕಾರಿ ಲಿಮಿಟ್ ಇರೋದು ತುರುವೇಕೆರೆ ಕ್ಷೇತ್ರದಲ್ಲಿ ಮಾತ್ರ ತುರುವೇಕೆರೆ ಕ್ಷೇತ್ರದಲ್ಲಿ ಮಾತ್ರ ಈ ಅಧಿಕಾರಿಯ ವಾಹನ ಓಡಾಡಬೇಕು ಬಹುತೇಕ ನೀವು ಡೈಲಿ ನೋಡ್ತಾ ಇರಬಹುದು ಈ ಗಾಡಿ ಇಡೀ ತುರುವೇಕೆರೆಯಿಂದ ಹಿಡಿದು ಮಾಗಡಿವರೆಗೂ ಇದು ಹೋಗುತ್ತೆ ಪರ್ ಡೇ ನಾಲ್ಕು ಟ್ರಿಪ್ ಇದು ಹೋಗುತ್ತೆ ಅಂದ್ರೆ ಹೆಚ್ಚು ಕಮ್ಮಿ ಇನ್ನೂರ ಐವತ್ತರಿಂದ ಮುನ್ನೂರು ಕಿಲೋಮೀಟರ್ ಅನವಶ್ಯಕವಾಗಿ ತುಂದು ವೆಚ್ಚ ಮಾಡ್ತಿರುವಂತ ಈ ಭ್ರಷ್ಟ ಅಧಿಕಾರಿನ ನಾನು ಮಾತಾಡ್ತೀನಿ ಬನ್ನಿ ಸರ್ ಇಳಿಬೇಕು ಹಾಂ ಇಳಿಬೇಕು ಅವೆಲ್ಲ ದಿಮಾಕು ಹಿಟ್ಟು ಉಳೋಕೆ ಅವನ್ನೆಲ್ಲ ಹಾಂ ಜ್ವರ ಮೇಲೆ ಹೇಳೋ ಭಯ ನಿಂತ್ಕೊಳ್ಳಿ ಸರ್ ತಮ್ಮ ಹೆಸರು ಸರ್ ಶಿವರಾಜ ಶಿವರಾಜಯ್ಯ ಯಾವ ಹುದ್ದೆಲಿ ಇದ್ದೀರಾ ಸರ್ ಕಾರ್ಯನಿರ್ವಾಹಕ ಕಾರ್ಯನಿರ್ವಾಹಕ ಅಧಿಕಾರಿ ಎಲ್ಲಿ ಸರ್ ಪುರ್ವೇಶಿರು ಪುರ್ವೇಶಿರೆ ಹಾಂ ಪುರ್ವೇಕೆರೆ ಸರ್ ಜ್ವರ ಹೇಳ್ಬೇಕು ಸರ್ ನೀವು ಹಾಂ ಜ್ವರ ಹೇಳ್ಬೇಕು ಕೂಡ ಎಲ್ಲಿ ಹೋಗುತ್ತೆ ಸರ್ ಎಲ್ಲಿವರೆಗೂ ಹೋಗುತ್ತೆ ಸರ್ ಎಲ್ಲಗೂ ಇಲ್ಲ ಹೇಳ್ತೀನಿ ಹಾಂ ನಾವ್ ಏನು ಹೋಗಲ್ಲ ನನಗೆ ಹೆಲ್ ಸರಿ ಆಸ್ಪತ್ರೆಗೆ ಹೋಗಿದ್ದೆ ಆಸ್ಪತ್ರೆಯಿಂದ ಈಗ ನಾನು ತೊಂಬೆ ಕರೆ ಡ್ಯೂಟಿಗೆ ಹೋಗ್ತಾ ಇದ್ದೆ ಎಲ್ಲಿ ಎಲ್ಲಿಂದ ಲಿಮಿಟ್ ಲಿಮಿಟ್ ಅಲ್ಲಿ ಗಾಡಿ ಲಿಮಿಟ್ ಲಿಮಿಟ್ ಇರೋದು ಬೆಂಗಳೂರು ನಿಮ್ಮ ಐಯರ್ ಆಫೀಸರು ನಿಮ್ಗೆ ಲೆಟರ್ ಕೊಟ್ಟಿದ್ದಾರೆ ನೀವು ಬಂಡಾಧಿಕಾರಿ ಕಳ್ಳಾಧಿಕಾರಿ ನೀವು ಪರಮ ಭ್ರಷ್ಟಾಧಿಕಾರಿ ಐಡಿ ಕಾರ್ಡ್ ಕೊಡಿ ನಮ್ಗೆ ನಿಮ್ದು ಐಯರ್ ಆಫೀಸರು ಆಫೀಸರು ನಿಮ್ ಆಯ್ತು ಕೇಳಿ ಹೇಳಿದೀರ ಮೆಡಿಕಲ್ ಇದೆಯಾ ಸರ್ ನಿಮ್ಮ ಹತ್ರ ನೋಟಿಸ್ ಕೊಟ್ಟಿದ್ದಾರೆ ಮೆಡಿಕಲ್ ಇದೆಯಾ ಇಲ್ಲಿ ಏನಪ್ಪಾ ಈಗ ಆಸ್ಪತ್ರೆಗೆ ಹೋಗಿದ್ದೆ ನಾನು ಯುವ ಯಾವುದು ಇಲ್ಲ ಲಿಮಿಟ್ ಇರೋದು ತುರುವೇಕೆರೆ ಕ್ಷೇತ್ರದಲ್ಲಿ ಮಾತ್ರ ಈ ಅಧಿಕಾರಿಯ ಒಂದು ಲಿಮಿಟ್ ಇರುವುದು ಈ ವಾಹನದ ನೋ ಚಾನ್ಸ್ ಚಾನ್ಸ್ ಇಲ್ಲ ನೀವು ವಾಹನವನ್ನ ಬಳಸ್ಕೊಳ್ಳಿ ಹಂಡ್ರೆಡ್ ಪರ್ಸೆಂಟ್ ಇದು ರೆಗ್ಯುಲರ್ ಗಾಡಿ ಇದು ನಾನು ನಾನು ತುಂಬಾ ದಿನದಿಂದ ವಾಚ್ ಮಾಡ್ತಾ ತುಂಬಾ ದಿನಿಂದ ನಾನು ವಾಚ್ ಮಾಡ್ತಿದೀನಿ ಏನು ಹೋಯ್ತಾ ಇಲ್ವಲ್ಲ ನಾವು ಚಾನ್ಸೇ ಇಲ್ಲ ನಿಮ್ಮ ಅಧಿಕಾರಿ ಆಯರ್ ಆಫೀಸರ್ ನಿಮಗೆ ಒಂದು ನೋಟಿಸ್ ಇಶ್ಯೂ ಮಾಡ್ತಾರೆ ನೋಟಿಸ್ ಕೊಡಿ ಎಲ್ಲಿ ಕೊಟವರಿಗೆ ಜೋಬಲ್ ಮಾಡ್ಕနေರಕಂತ ಫೋನ್ ಮಾಡಿ ಸರ್ ಆಯ್ತು ಮಾತಾಡ್ತೀನಿ ಗುರು ಸರ್ ಏನು ಇದಿರಲ್ಲ ಬಿಡು ಆಬೇಡ ಅದು ತಪ್ಪಾಯಿತು ಅಂತ ಹೇಳ್ತಿರಲ್ಲ ಹೋಗಲಿ ಫೋನ್ ಮಾಡ್ಕೊಡಿ ತಪ್ಪಾಯಿತು ಅಂತ ಹೇಳ್ ಮಾಡ್ತಾರೆ ತಪ್ಪಾಯಿತು ಅಲ್ಲ ಒಂದು ಒಂದು ದಿನದಲ್ಲ ಈ ಅಧಿಕಾರಿ ಸರ್ಕಾರಿ ವಾಹನವನ್ನ ನನ್ನ ಗಾಡಿ ಅಂತ ತಿಳ್ಕೊಂಡು ಇಡೀ ಕುರುವೇಕೆರೆ ತಾಲೂಕು ಇಡೀ ಮಾಗಡಿ ಇಡೀ ಕುಣಿಗಳಾದ್ಯಂತ ಈ ವ್ಯಕ್ತಿ ಈ ವಾಹನ ದುರುಪಯೋಗ ನಿಮ್ಮ ಮೈಯರ್ ಹಾಕಿದ ಫೋನ್ ಮಾಡ್ಕೊಡಿ ನಾವು ಜನಸಾಮಾನ್ಯರಿಗೆ ಕಟ್ಟುವಂತ ತಿರುಗಿ ಹಣ ಯಾವ ರೀತಿ ಪೋಲಾಗ್ತಿದೆ ಅನ್ನೋದ ನೀವು ಜನಸಾಮಾನ್ಯರು ನೋಡಬೇಕು ಪ್ರತಿಯೊಬ್ರು ಪ್ರಶ್ನೆ ಮಾಡಬೇಕು ಈ ರೆಗ್ಯುಲರ್ ಹೋಗುತ್ತೆ ರೆಗ್ಯುಲರ್ ಹೋಗುವಂತ ಇದು ವಾಹನ ಗಾಡಿ ನಂಬರ್ ಕೆ ಎ ಡಬಲ್ ಫೋರ್ ಸಿ ಡಬಲ್ ಜೀರೋ ಏಟ್ ಸೆವೆನ್ ಈ ಗಾಡಿ ನಂಬರ್ ಇದು ರೆಗ್ಯುಲರ್ ಹೋಗ್ತಿದೆ ನನಗೆ ನಾವು ನಿಮ್ಮ ಏರ್ ಆಫೀಸರ್ ಕಡೆಯಿಂದ ಫೋನ್ ಮಾಡ್ಕೊಡಿ ಮೂವ್ ಆಗಿ ಸರ್ ಫೋನ್ ಮಾಡಿ ಸಿಕಂದರ್ ಕಾದ್ಮಿ

ಫೋನ್ ಮಾಡಿ ನಿಮ್ ನಂಬರ್ ಇಂದ ಮಾಡಿ ಏನ್ ಸರ್ ಅಧಿಕಾರಿಗಳು ನಮ್ಮ ನಂಬರ್ ಇಂದ ಎತ್ತಲ್ಲಿಸೀವ್ ಮಾಡಿ ಯಾಕೆ ಇಲ್ಲ ಇಲ್ಲ ನೀವು ಮಾಡಿ ಇವೆಲ್ಲ ಸಾಕು ನಿಮ್ಮ ನೋಡಿ ನೋಡಿ ರೋಸಿಡ್ ಒಬ್ಬರೇ ನಮ್ಗೆ ಯಾರೇ ಎತ್ತುದಲ್ಲ ತೋಳಿ ಏನ್ ಒಂದು ದಿನದ ಎರಡು ದಿನದ ನಿಮ್ದು ಇಲ್ಲಿಂದ ಮಾಡಿ ಎಪ್ಪತ್ತರಿಂದ ಎಂಬತ್ತೇಬ್ರೆ ಮಾಡಿ ಇಟ್ಟು ಸುರ್ಬೇಕೇನೆ

ಗುರುಹಿಕರು ಸಹ ಒಂದು ಮಾತು ನಿಮ್ಗೆ ಹೇಳಿದ್ರಿ ಈ ತರ ಇದೆ ನಾ ಮಾತಾಡ್ತೀನಿ ಇದು ಸ್ಟಾಪ್ ಮಾಡಿ ಅಂತ ಹೇಳೋರು ಸಹ ನಿಮ್ಮದು ಎಂಟು ಗೊತ್ತಾ ಗೊತ್ತಾ ನಿಮಗೆ ಸರ್ಕಾರಿ ವಾಹನದ ಗೊತ್ತಾ ನಿಮಗೆ ಏನು ತಿಳ್ಕಳಿದ್ರೆ ನೀವು ಏನು ಇರ್ತೀವಿ ಕೇಳಿದ್ರಿ ನೀವು ಏನ್ ನಮಸ್ಕಾರ ಬುದ್ಧತಾವ ನಮಸ್ಕಾರ ನೋಡಿಬೇಕಾ ನಿಮ್ದು ಮಾಡಿ ಫೋನ್ ನಾವು ಯಾಕಂತ ಹೇಳಿ ಇದು ವಾಹನ ನಾವು ಯಾಕೆ ಇಷ್ಟು ಕಾರ್ ಹೋಗಿ ಮಾತಾಡ್ತೀವಿ ನಾವು ಸಾಕಷ್ಟು ನೋಡಿದ್ದೀವಿ ಆ ಡ್ರೈವರು ಆ ಪ್ರತಿನಿತ್ಯ ನಾಲ್ಕು ಟ್ರಿಪ್ಪು ಕೆರೆ ಟು ಮಾಡಿ ಮಾಡಿತ್ತು ಟು ಕೆರೆ ತಿರುಗ ಅವ್ರು ಸ್ಟೇ ಆಗಬೇಕು ನೈಟ್ ತಿರ್ಗಾ ಅಲ್ಲಿಂದ ಮತ್ತೆ ಇವ್ರನ್ನ ಪಿಕಪ್ ಮಾಡಕ್ಕೆ ಬರ್ಬೇಕು ಬೆಳಿಗ್ಗೆ ಅಷ್ಟೇ ಹೆಂಗಿದೆ ನೋಡಿ ವ್ಯವಸ್ಥೆ ಯಾರ್ದು ಸರ್ ಇದು ಸರ್ಕಾರ ಜನ ತೆರಿಗೆ ಕೊಡ್ತಾರೆ ಕೈ ತುಂಬಾ ಸಂಬಳ ಕೊಡ್ತದೆ ಆ ಡ್ರೈವರ್ ಸಂಬಳ ಕೊಡ್ತಾರೆ ಪೆಟ್ರೋಲ್ ಹಾಕ್ತಾರೆ ಡೀಸೆಲ್ ಹಾಕ್ತಿದ್ದಾರೆ ಗಾಡಿ ಮೇಂಟೆನೆನ್ಸ್ ಏನ್ ತಿಳ್ಕೊಂಡ್ಬಿಡ್ತೀವಿ ಇವರೆಲ್ಲ ಅಧಿಕಾರಿಗಳು ಕಳ್ಳಾಟನ ಬಿಟ್ಬಿಡ್ಬೇಕು ಪ್ರಾಮಾಣಿಕತೆಯಿಂದ ಕೆಲಸ ಮಾಡಬೇಕು ಪ್ರಾಮಾಣಿಕತೆಯಿಂದ ನಿಮ್ಗೆ ಇಷ್ಟೆಲ್ಲ ಸೌಲಭ್ಯ ಐತೆ ನಿಮ್ ಸ್ವಂತ ಒಂದು ವೆಹಿಕಲ್ ಇಟ್ಕೊಂಡು ಓಡಾಡಕ್ಕಾಗಲ್ಲ ನಿಮ್ಗೆ ಇಷ್ಟ ಬಂದ ಮಾಡಿ ನೀವೆಲ್ಲ ಅಧಿಕಾರಿಗಳು ಲಿಮಿಟ್ ಕ್ರಾಸ್ ಮಾಡ್ತಾರೆ ಎಲ್ ಡೇ ಡೆ ಡೇ ಟೇ ಇದೇ ಸಮಸ್ಯೆ ನಾವ್ ಯಾವತ್ತ ನಾವು ಅಲ್ಲೇ ಹಿಡಿಯುತ್ತೆ ಮೊನ್ನೆ ನಮಗೆ ಮಾಹಿತಿ ಬಂದ ಪ್ರಕಾರ ಸಾಕಷ್ಟು ಮಾಹಿತಿ ಕೊಡ್ತಿದ್ದಾರೆ ಸಾರ್ವಜನಿಕರೇ ಆಟ ಆಡ್ತಿದ್ದಾರೆ ಇವರೆಲ್ಲ ಬೇಡ ಬಿಡಿ ನೀವು ನೀರು ಯಾಕೆ ಅದು ನೋಡೋರು ಏನು ರೀ ಅಂತ ನಮ್ಮ ಸ್ನೇಹಿತರು ಚನ್ನಪ್ಪನ ಈಟ್ ಅಂತ ಯಾಕೆ ಹೇಳ್ತೀರಾ ನಮಗೂ ನಿಮ್ಮ ಅಜ್ಗ ವ್ಯತ್ಯಾಸ ಇದೆ ಬೇರೆ ಅಧ್ಯಕ್ಷ ಜಿಲ್ಲಾಧ್ಯಕ್ಷ ಚೆನ್ನೈ ಅಂತ ಹೇಳಿ ಅಪ್ಪ ಚೆನ್ನಪ್ಪ ಮಾತಾಡ್ತಾರೆ ಜಿಲ್ಲಾಧ್ಯಕ್ಷರು ಅದೇ ಗಾಡಿ ಯಾಕೆ ಇಲ್ಲಿ ಹಿಂಗೆ ಅಂತ ಕೇಳಿದ್ರು ನೀಟಂತ ಬೆಂಗ್ಳೂರಿಗೆ ಅಂತ ಅಂತಂದ್ರೆ ಗಾಡಿ ತಾ ಯಾಕೆ ಅಂತ ಮಾತಾಡ್ತೀನಿ ಹಲೋ ಸರ್ ನಮಸ್ಕಾರ ನಾನು ಚೆನ್ನಯ ಅಂತ ಕೆ ಆರ್ ಎಸ್ ಪಕ್ಷ ಜಿಲ್ಲಾಧ್ಯಕ್ಷ ನಮಸ್ಕಾರ ಹಾ ಹೇಳಿ ಇವೆಲ್ಲ ಬೇಡ ಸರ್ ಅಧಿಕಾರಿಗಳನ್ನ ಯಾರು ಬಿಟ್ಕೊಡೋಲ್ಲ ಸರ್ ನೀವು ನೀವು ಅರ್ಥ ಆಯ್ತಾ ಸರ್ ಏರಿ ಹೋಗ್ತೀರಿ ಜಿ ಪಿ ಎಸ್ ಚೆಕ್ ಮಾಡಿದ್ರೆ ನೀವು ನಿಮ್ಮ ಕಡೆಯಿಂದ ಒಂದು ನೋಟಿಸ್ ಹೋಗಿದೆ ಸರ್ ವಾಟ್ ಎವರ್ ಅದೇನೇ ಇರಲಿ ಕೇಳಿಸ್ಕೊಳ್ಳಿ ನೀವು ನಿಮ್ಮ ಅಧಿಕಾರಿಗಳು ಇಂತ ತುರ್ತು ಪರಿಸ್ಥಿತಿ ನಮ್ಮ ಕೈಗೆ ಸಾರ್ವಜನಿಕ ಸಿಗಾಕಂಡ ನೀವು ಅದನ್ನ ಬಿಟ್ಟು ಸ್ಟ್ರಿಕ್ಟ್ ಆಗಿ ಆಕ್ಷನ್ ತಗೊಳ್ಳಿ ಲಾಕ್ ಮಾಡಿಸಿ ಕೈ ತುಂಬಾ ಸಂಬಳ ಕೊಡ್ತೀರಾ ಯಾಕೆ ರೀತಿ ನಡ್ಕೊಂಡು ನೀವು ಅವಕಾಶ ಕೊಡ್ತೀರಾ ಅಧಿಕಾರಿಗಳಿಗೆ ಗೊತ್ತಾಗಿರೋವೆಲ್ಲ ನಿಮ್ಗೆ ಚರಿತ್ರೆಗಳು ಗೊತ್ತಿದೆ ಸರ್ ನಿಮ್ಗೆ ಇಲ್ಲಿ ನಾವು ವೆಹಿಕಲ್ ಬಿಡಲ್ಲ ಸರ್ ವೆಹಿಕಲ್ ಬಿಡಲ್ಲ ಇಲ್ಲಿ ಅವ್ರ ಗಾಡಿ ತಂದುಬಿಟ್ಟು ಓನ್ ಗಾಡಿ ತಂದುಬಿಟ್ಟು ಕರ್ಕೊಂಡು ಹೋಗಲಿ ನಾವ್ ಬಿಡಲ್ಲ ಸರ್ಕಾರ ಏನಿದ್ರೆ ಷರತ್ತು ಬದ್ಧ ಕಾನೂನಿದೆ ಇದೆ ಅಥವಾ ಇನ್ನೊಂದಿನ್ನೊಂದಿದೆ ನಮಗೆ ಕೊಡಬೇಕಾದ್ರೆ ಡೀಟೇಲ್ ಆಮೇಲೆ ತಗೊಂಡ್ಲಿ ಮತ್ತೆ ಎವರಿ ಡೇ ಮುನ್ನೂರು ಕಿಲೋಮೀಟ್ರು ಹೆಚ್ಚು ಕಮ್ಮಿ ಮುನ್ನೂರು ಕಿಲೋಮೀಟ್ರು ಅನ್ಯಸರಿ ವೇಸ್ಟ್ ಆಗ್ತಿದೆ ತುರುವೇಕೆರೆ ವ್ಯಾಪ್ತಿಲಿ ಅಷ್ಟು ಕೆಲಸ ಮಾಡೋದು ಬಿಟ್ಟು ಇವರು ಎವರಿ ಡೇ ಮಾಗಡಿ ಇಟ್ಟು ತುರುವೇಕೆರೆ ತುರುವೇಕೆರೆ ಇಟ್ಟು ಮಾಗಡಿ ಮತ್ತೆ ಆ ಡ್ರೈವರ್ ಮನೆ ತಗೋತಾರ ಅಥವಾ ಎಲ್ಲಿ ನಿರ್ಸ್ಕೋದ್ರ ಗೊತ್ತಿಲ್ಲ ಏನ್ ಸರ್ ಇವರೆಲ್ಲ ನಿಮಗೆ ನಿಮ್ಗೆ ಅಷ್ಟು ನೀವು ನೋಟಿಸ್ ನೀವು ನೀವ್ಗೆ ಅಲ್ಲ ನೀವು ಸಮಜಾಸ್ ಮಾಡ್ಕೊತಿರ ಬಿಡಿ ನಾವೆಲ್ಲ ನೀವು ಅಧಿಕಾರಿಗಳು ಕರೆಕ್ಟ್ ಆಗಿದ್ರೆ ನೀವು ಅಧಿಕಾರಿಗಳು ಮೇಲಾಧಿಕಾರಿಗಳು ಕರೆಕ್ಟ್ ಆಗಿದ್ರೆ ಇವ್ರು ಈ ರೀತಿ ನಿಲ್ಸಲ್ಲ ನಾವೆಲ್ಲ ನೀವು ಸ್ಟ್ರಿಕ್ಟ್ ಆಗಿ ಆಕ್ಷನ್ ತಗೋಬೇಕು ಏನ್ ಇಷ್ಟೊಂದು ನೀವು ಇವ್ರಿಗೆ ಇಷ್ಟೊಂದು ಹಾದಿ ಮಾಡ್ಕೊಡ್ತೀರಾ ಸುಲಭವಾಗಿ ಏನ್ ಒಂದು ದಿನನಾ ದಿನ ನಾವು ಹೋಗ್ಲಿ ಒಂದು ದಿನ ಡೇ ಇದೇ ಸಮಸ್ಯೆ ಅಂದ್ರೆ ಏನಿದು ನೋಡಿ ಸರ್ ಅವ್ರಿಗೆ ನೀವ್ ಹೇಳಿ ಅವ್ರ ಓನ್ ವೆಹಿಕಲ್ ಅವ್ರ ಓನ್ ಗಾಡಿ ತಂದ್ಬಿಟ್ಟು ಈಗ ಹೋಗ್ಬೇಕು ನಮ್ಗೆ ಬೇರೆ ರೀಸನ್ ಬೇಕಾಗಿದೆ ಸರ್ ಎವ್ರಿ ಡೇ ಜನರು ದುಡ್ಡು ನಾವು ಕಟ್ಟುವಂತ ತೆರಿಗೆ ಹಣ ನಾವು ಇವ್ರುಗಳ್ನ ಕೆಲ್ಸಕ್ಕೆ ಇಟ್ಕೊಂಡಿರೋದು ಇವ್ರು ಶೋಕಿ ಮಾಡಿ ಮೋಜು ಮೋಸ್ತಿ ಮಾಡಿ ತಿಮಕ್ಕು ದೌಲತ್ತು ತೋರಿಸಿ ಅಂತ ಅಲ್ಲ ಸರ್ ಅರ್ಥ ಆಯ್ತಾ ಅರ್ಥ ಮಾಡ್ಕೊಬೇಕು ಮೇಲಾಧಿಕಾರಿಗಳು ಏನ್ ನಿಮ್ಮ ಉನ್ನತ ಅಧಿಕಾರಿಗಳು ಇದ್ದೀರಾ ಸ್ಟ್ರಿಕ್ಟ್ ಆಗಿ ಸ್ವಲ್ಪ ಫಾಲೋಅಪ್ ಮಾಡಕ್ ತರಿಸ್ಬೇಕು ಇವ್ರಿಗೆಲ್ಲ ತೋಳಿ ಸ್ಟಾಪ್ ನೋಡಿ ಗಾಡಿ ತರಿಸ್ಬಿಟ್ಟು ಗಾಡಿ ತಗೊಳ್ಳಿ ಇದು ಈ ವ್ಯವಸ್ಥೆ ಎವ್ರಿ ಡೇ ಎವ್ರಿ ಡೇ ಇದೇ ಪ್ರಾಬ್ಲಮ್ ಎವ್ರಿ ಡೇ ಕಿಲೋಮೀಟರ್ ವಾಗ್ಡಿ ಇಟ್ಟು ಪೂರ್ವಕ್ಕೆ ಎಲ್ಲಿ ಎಷ್ಟು ಕಿಲೋಮೀಟರ್ ನಾಲ್ಕು ಟ್ರಿಪ್ ಹೋಗ್ತಾರೆ ಬೆಳಿಗ್ಗೆ ಡ್ರೈವರ್ ಕರ್ಕೊಂಡ್ ಬಿಡಕ್ಕೆ ತಿರ್ಗಾ ಕರ್ಕೊಂಡೋಗಿ ಅವ್ರ ಮನೇಲಿ ಬಿಡಕ್ಕೆ ತಿರ್ಗಾ ಅಲ್ಲಿಂದ ಕರ್ಕೊಂಡ್ಬರಾಕೆ ಇಲ್ಲಿಂದ ಕರ್ಕೊಂಡೋಗಿ ಆರ್ ಟಿ ಬಿಡಕ್ಕೆ ಹೆಂಗಿದೆ ನೋಡಿ ಏನು ತಿಳ್ಕೊಂಬಿಡೋದು ಇವರೆಲ್ಲ ಏನ್ ಮಾಡ್ಬೇಕು ಸರ್ ನಿಮ್ ಓನ್ ಗಾಡಿ ಕರ್ಸ್ಕೊಂಡು ಹೋಗ್ಬೇಕು ಆಯ್ತು ಒಂದು ದಿನದಲ್ಲ ನಿಮ್ಮದು ತಪ್ಪು ಒಂದು ಸರ್ಕಾರನ ಆಡಳಿತ ಆಯ್ತಾ ಅಧಿಕಾರ ಇದೆಯಾ ಆಯ್ತು ನಾವು ಕ್ಷಮಿಸ್ತಾ ಇದೀವಿ ನಾವು ಕ್ಷಮಿಸ್ತಾ ಇದೀವಿ ನಿಮ್ಮನ್ನ ನಾವು ನಮಸ್ಕಾರ ಮಾಡ್ತೀವಿ ನಿಮ್ಮ ಕೈ ಬೇಕಾದ್ರೂ ಮುಗಿದ್ಬಿಡ್ತೀವಿ ಖಾಲಿ ಬೇಕಾದ್ರು ಬಿದ್ದ್ಬಿಡ್ತೀವಿ ಅಧಿಕಾರಿಗಳು ನೀವು ನಿಮ್ಮ ಓನ್ ಗಾಡಿ ಕರ್ಸ್ಕೊಂಡು ಈಗ ತಗೊಂಡೋಗಿ ನೀವು ಅರ್ಥ ಆಯ್ತಾ ಓನ್ ಗಾಡಿ ಕರ್ಸ್ಬಿಡ್ತು ಎವ್ರಿ ಡೇ ಮುನ್ನೂರು ಕಿಲೋಮೀಟರ್ ಎವ್ರಿ ಡೇ ಜನಸಾಮಾನ್ಯ ಕಟ್ಟುವಂತ ಒಂದು ತೆರಿಗೆ ಹಣ ಯಾವ ರೀತಿ ಪೋಲ್ ಕೈ ತುಂಬ ಲಕ್ಷಾಂತರ ರೂಪಾಯಿ ಸಂಬಳ ಕೊಡ್ತದೆ ಇವ್ರು ಅಧಿಕಾರಿಗಳು ಏನಾಗಿದೆ ಇವರಿಗೆ ತರಿದ್ರೆ ಏನ್ ತಿಳ್ಕೊಂಡಿದೆ ಇವ್ರು ನಮ್ಮ ಏನ್ ತಿಳ್ಕೊಂಡಿದ್ದಾರೆ ಇವ್ರು ನಮ್ಗನ್ನ ಏನೋ ಏನು ರಾಜ ಯಾವುದೋ ಇಂದಿರಾ ಚಂದ್ರ ಆಸ್ಥಾನದಲ್ಲಿ ಏನೋ ಒಂದು ಉದ್ದೇಶ ಇಟ್ಬಿಟ್ರೆ ಉನ್ನಾಧಿಕಾರಿ ಅಧಿಕಾರಿ ಉದ್ದೇಶ ಎಲ್ಲ ನಮ್ದೇಯ ಯಾರು ಹೇಳೋರು ಕೇಳೋರು ಯಾರು ಇಲ್ಲ ಇವ್ರಗಳಿಗೆ ಸಾರ್ವಜನಿಕರು ಪ್ರಶ್ನೆ ಮಾಡಬೇಕು ಸಾರ್ವಜನಿಕರು ಗಮನಿಸ್ಬೇಕು ಬರೀ ನಮ್ಮ ಪಕ್ಷದ ಮಾಡುವಂತ ಕೆಲ್ಸಗಳಲ್ಲ ಆದಷ್ಟು ಸಾಮಾನ್ಯ ಸಾರ್ವಜನಿಕರು ಹೆಚ್ಚೆನ್ಕೊಂಡು ಇಂಥ ಅಧಿಕಾರಿಗಳು ಇಂಥ ಕೆಲಸ ಏನು ಮಾಡ್ತಾರೆ ಅವ್ರಿಗೆ ಕಡಿವಾಣ ಹಾಕಬೇಕು ಇಷ್ಟೇ ನಾನು ನೇರ ಮಾತಾಡ್ತೀನಿ ಇನ್ನು ಇನ್ನೂ ಮಾತಾಡೋ ಓನ್ ಗಾಡಿ ಕರ್ಸ್ಕೊಂಡು ಇಲ್ಲಿಂದ ಹೋಗ್ಲಿ ಇದೇನಿದ್ರು ತುಂಬ ಹಾಕ್ತೀಲಿ ಬಂದಿಲ್ಲ ನಿಮ್ದು ಐ ಡಿ ಕಾರ್ಡ್ ಕೊಡಿ ಹಾ ಜೋರ ಮಾತಾಡಿ ಎಲ್ಲ ಆಫೀಸಲ್ಲಿ ಇಟ್ಬಿಟ್ಟು ಬಂದಿದ್ರಾ ಏನ್ರಿ ನಿಮ್ದು ಬೇಜವಾಬ್ದಾರಿ ಹಾ ಡ್ರೈವರ್ ಅಥವಾ ಇನ್ನೊಂದು ಇನ್ನೊಂದು ಕೆಲಸ ಮಾಡಕ್ ಬಂದಿದ್ರ ನೀವು ಏನ್ ಕೆಲಸ ಮಾಡಕ್ ಬಂದಿದ್ರಾ ನೀವು ಐಡಿ ಕಾರ್ಡ್ ಇಲ್ಲ ಅಂತಂದ್ರೆ ಏನ್ ಅರ್ಥ ಒಬ್ಬ ಕಾರ್ಯನಿರ್ವಾಹ ಅಧಿಕಾರಿ ಒಬ್ಬ ಚಾಲಕರು ನೀವು ಇಷ್ಟವೊಂದು ನೆರೆ ಕಾಣಿಸ್ತೀರ ನೀವು ಪಿನ್ ಮಾಹಿತಿ ಪಿನ್ ಮಾಹಿತಿ ಮಾಗಡಿ ವರ್ಗುನು ಕರುವೆ ಕೆರೆಟು ಮಾಗಡಿ ವರ್ಗನು ನಾನು ಇದನ್ನು ಯಾವತ್ತೋ ಒಂದು ಗುಪ್ತಚರವಾಗಿ ನಾನು ಸಂಬಂಧಪಟ್ಟರ ಜೊತೆ ಅಥವಾ ಇಲ್ಲಿ ವ್ಯಾಪ್ತಿರ ಜೊತೆ ಅಲ್ಲಿ ವ್ಯಾಪ್ತಿರ ಜೊತೆ ನಾವು ಮಾತಾಡುವಂಥ ಸಂದರ್ಭದಲ್ಲಿ ಇವತ್ತು ಅಧಿಕಾರಿಗಳು ಪಾಪ ನೇರವಾಗಿ ನಮಗೆ ಸಿಕ್ಕಿದ್ದಾರೆ ಕಾಯ್ತಾ ಇದ್ದು ನಾವು ಇಷ್ಟು ದಿನ ಕಾಯ್ತಾ ಇದ್ದು ಇದರಲ್ಲಿ ಬೇರೆ ಕಡೆ ಬೇರೆ ವರ್ಗ ಅದು ಬೇರೆ ವರ್ಗ ಇದು ಅಧಿಕಾರಿ ವರ್ಗ ಏನ್ ತಿಳ್ಕೊಂಡಾರೆ ಇವರೆಲ್ಲ ಇಷ್ಟ ಬಂದಾಗ ಮಾಡೋಕ್ಕೆ ಇಲ್ಲ ಸರ್ ದಯವಿಟ್ಟು ಗೌರ್ಮೆಂಟ್ ವೆಹಿಕಲ್ ಯೂಸ್ ಮಾಡ್ಬೇಡಿ ಆಟೋದಲ್ಲಿ ಹೋಗಿ ನಾವೇ ಕೈ ಮುಯ್ತೀವಿ ನಾವೇ ಕೈ ಮುಯ್ತೀವಿ ಸ್ವಾಮಿ ನಿಮ್ಗೆ ಅಧಿಕಾರಿಗಳು ನೀವು ಉನ್ನತ ಅಧಿಕಾರಿಗಳು ಅಯ್ಯರ್ ಆಗ್ತೀ ನಾವೇ ಕೈ ಮುಯ್ತೀವಿ ನಾವೇ ಕಾಲ್ ಬೀದಿ ಕೊಡ್ತೀವಿ ನಿಮ್ಗೆ ಕಾಲಿ ಬೀಳ್ಬೇಕಾ ಖಾಲಿ ಬಿಡ್ಬೇಕು ಹೇಳಿ ಒಂದು ದಿನದಲ್ಲ ನಿಮ್ದು ಒಂದು ದಿನದಲ್ಲ ಒಂದು ದಿನ ಸರ್ಕಾರಿ ವಾಹನಗಳು ಯಾರು ಇಡ್ತಾರೆ ಏನ್ ಮಾಡಿದ್ರೆ ಇಲ್ಲ ಸರ್ ನಾವು ಇಲ್ಲೇ ಮಲ್ಕೊಂಡ್ಬಿಡ್ತೀನಿ ಯಾರು ಒಡೆಯಕ್ ನಮ್ಗೆ ಅಧಿಕಾರ ಇಲ್ಲ ಇಲ್ಲೇ ಮಲ್ಕೊಂಡ್ಬಿಡ್ತೀನಿ ನಾನು ಗಾಡಿ ಪಾಸ್ ಆಗಿ ನಾವು ಬಿಡಲ್ಲ ನಿಮ್ಮ ಲಿಮಿಟ್ ಏನ್ ಮೀರಿದಿರಾ ನಿಮ್ಮ ಸಾರದ ನಿಮ್ಮ ವಾಹನವನ್ನ ಬಳಸ್ಕೊಂಡು ನೀವು ಹೋಗ್ಬೇಕು ಕೈ ತುಂಬಾ ಸಂಬಳ ಕೊಡ್ತದೆ ಡೀಸೆಲ್ ಹಾಕಿಸ್ತಾರೆ ಡ್ರೈವರ್ ಸಂಬಳ ಕೊಡ್ತದೆ ನಮಗೆ ಇಲ್ಲಿ ವೈಯಕ್ತಿಕವಾಗಿ ನಮಗೂ ಇವ್ರಿಗೂ ನಮಗೂ ಇವ್ರಿಗೂ ವೈಯಕ್ತಿಕ ಏನಿಲ್ಲ ಇಲ್ಲ ಆದರೆ ಈ ಅಧಿಕಾರಿ ಈ ಅಧಿಕಾರಿ ಸುಮ್ಮನೆ ಇರಬೇಕು ಇಷ್ಟಬಂದ ಮಾಡಕ್ ಮಾಡಿದ್ರೆ ನೀವೆಲ್ಲ ಯಾರ ಅಪ್ಪಂದ ಅಂತ ತಿಳ್ಕೊಂಡಿದ್ರಿ ನೀವು ನೋಡಿ ಸಮಜಾಯಿಸಿ ತಗೊಂತಿದ್ರೆ ಜನಗಳ ಹತ್ರ ಜನಸಾಮಾನ್ಯರು ಮಾಡುವಂತ ಕೆಆರ್ ಎಸ್ ಪಕ್ಷ ಮಾಡುವುದೇ ಅಧಿಕಾರಿಗಳು ಆಟೋದಲ್ಲಿ ಹೋಗ್ತಾರತ್ತೆ ಬರಪ್ಪ ಬನ್ನಿ ಬನ್ನಿ ಸರ್ ಇಲ್ಲಿ ನಮ್ಮ ಕಾರಲ್ಲೇ ಕೊಡ್ತೀನಿ ಬನ್ನಿ ಅಲ್ಲಿ ನಿಮ್ಮ ಬನ್ನಿ ಇದೊಂದು ಮಾತ್ರ ನಾವು ಮಾಡ್ಬೋದು ನಾವು ಈ ಅಧಿಕಾರಿಯನ್ನ ಕುರುವೇಕೆರೆ ಕ್ಷೇತ್ರದವರೆಗೂ ಇವತ್ತೇನೋ ಕೇಳ್ಕಂಡಿದ್ದಾರೆ ಎಲ್ಲಕ್ಕೂ ಒಂದು ಮನ್ನಣೆ ಇರ್ತದೆ ಆ ಇವತ್ತು ನಮ್ಗೆ ಕೇಳ್ಕೊಂಡಿದ್ದೆ ಇನ್ನೊಂದು ಸರ್ ನಾವು ಯೂಸ್ ಅಂತ ಹೇಳಿದರೆ ನಮ್ಮ ಕಾರನಲ್ಲೇ ಈ ಅಧಿಕಾರಿಯನ್ನ ನಾವು ಎಲ್ಲಿ ಲಿಮಿಟ್ ಇರ್ತದೋ ಅಲ್ಲಿವರೆಗೂ ಡ್ರಾಪ್ ಮಾಡ್ತೀವಿ ಇಷ್ಟು ಹೇಳ್ತಾ ಸರ್ ನಾವು ಬೇರೆ ಥರದ ಗೌರವ ಕೊಡ್ಬೋದು ಅಧಿಕಾರಿ ವರ್ಗದಲ್ಲಿ ನಾವು ಯಾರಿಗೂ ಗೌರವ ಕೊಡೋದ ಪ್ರತಿಯೊಬ್ರು ಮಾಡುವಂತ ಕೆಲಸ ಇದು ಬರೀ ಕೆ ಆರ್ ಎಸ್ ಪಕ್ಷದರೇ ಮಾಡಬೇಕು ಅಂತ ಏನಿಲ್ಲ ಇದ್ರಲ್ಲೂ ನಾವು ಕೋರ್ಸ್ತೋದ್ವಿ ಇಲ್ಲಿಂದ ಇಪ್ಪತ್ತು ಇಪ್ಪತ್ತೈದು ಕಿಲೋಮೀಟರ್ ಆಗುತ್ತೆ ಧುವೆಕೆರೆ ಆ ದುರುವೇಕೆರೆ ಪಾಡ್ರಿಗೆ ಹೋಗೋಸೋದಿ ನಿಮಗೆ ಕೆಲಸ ಇರ್ತದೆ ಇನ್ನೊಂದಿನ್ನೊಂದು ಎಲ್ಲ ಇರ್ತದೆ ಆ ಆ ಉದ್ದೇಶದಿಂದ ನಾವು ಸ್ವಲ್ಪ ನಾವು ಮನುಷ್ಯರೇ ಆ ಉದ್ದೇಶದಿಂದ ಇವ್ರನ್ನ ನನ್ನ ಕಾರ್ ಸ್ವತಃ ನಾನೇ ಕರ್ಕೊಂಡು ಹೋಗಿ ಖುದ್ದು ಅವ್ರನ್ನ ನಾನು ಡ್ರಾಪ್ ಮಾಡ್ತೀನಿ ಧುರುವೇಕೆರೆ ಲೊಕೇಶನ್ ಸೇರ್ ಪರವಾಗಿಲ್ಲ ನೆಕ್ಸ್ಟ್ ಟೈಮ್ ಈ ತರ ನಡ್ಕ ಮಾಡ ಇನ್ನೊಂದ್ಸಲ ಅಲ್ಲ ಆಯ್ತು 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 ಹಾ ಇಷ್ಟ ಈ ವಿಡಿಯೋ ಎಂಟು ಮಾಡ್ತಾ ಇದೀನಿ ನಮಸ್ಕಾರ